mysuru ಇನ ಜಯಚಾಮರಾಜ ಒಡೆಯರ್ ಗಾಲ್ಫ್ ಕ್ಲಬ್ನ ಆವರಣದಲ್ಲಿ ಅನಧಿಕೃತ ಕಟ್ಟಡ ನಿರ್ಮಾಣ ಮಾಡಿರುವ ವಿಚಾರ ಸದ್ಯ ದೊಡ್ಡ ಸದ್ದು ಮಾಡ್ತಿದೆ. golfclub ಆವರಣದಲ್ಲಿ ಅನುಮತಿ ಇಲ್ಲದೆ ನಿರ್ಮಿಸಿರುವ ಕಟ್ಟಡವನ್ನು ತೆರವುಗೊಳಿಸುವಂತೆ mysuru ನಗರ ಪಾಲಿಕೆ ನೋಟಿಸ್ ಜಾರಿ ಮಾಡಿದೆ. Mysuru ನಗರ ಪಾಲಿಕೆ ಆಯುಕ್ತರು golfclub ಆಡಳಿತ ಮಂಡಳಿಗೆ ನೋಟಿಸ್ ನೀಡಿದ್ದು, ನಗರ ಯೋಜನೆ ಮತ್ತು ಕಟ್ಟಡ ನಿಯಮಗಳನ್ನು ಉಲ್ಲಂಘಿಸಿ ನಿರ್ಮಾಣ ಕಾಮಗಾರಿ ನಡೆಸಲಾಗಿದೆ ಎನ್ನಲಾಗಿದೆ. Mysuru ಪಾಲಿಕೆಯ ಪ್ರಕಾರ ಅನುಮತಿ ಇಲ್ಲದೆ ನಿರ್ಮಿಸಿರುವ ಕಟ್ಟಡ ಹಾಗೂ ಹೆಚ್ಚುವರಿ ನಿರ್ಮಾಣಗಳನ್ನು ತಕ್ಷಣ ತೆರವುಗೊಳಿಸುವಂತೆ ಸೂಚಿಸಲಾಗಿದೆ. ನಿಯಮ ಉಲ್ಲಂಘನೆಗೆ ಸಂಬಂಧಿಸಿದಂತೆ ಕಟ್ಟಡ ಸಂಖ್ಯೆ 1290 N 267/1, 1290 N 267/1 N 14 ಸೇರಿದಂತೆ ಕೆಲವು ಜಮೀನಿನ ದಾಖಲೆಗಳ ಕುರಿತು ಪರಿಶೀಲನೆಯನ್ನ ನಡೆಸಲಾಗಿದೆ. ನಗರ ಪಾಲಿಕೆ ಅಧಿಕಾರಿಗಳು ಸ್ಥಳ ಪರಿಶೀಲನೆಯನ್ನ ನಡೆಸಿದ್ದು, ನಿಯಮ ಉಲ್ಲಂಘನೆ ಕಂಡುಬಂದ ಹಿನ್ನೆಲೆಯಲ್ಲಿ ಕಾನೂನು ಕ್ರಮಕ್ಕೆ ಮುಂದಾಗಿದ್ದಾರೆ. ಇನ್ನು ಸದ್ಯ ಇದೇ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಗಾಲ್ಫ್ ಕ್ಲಬ್ನ ಪದಾಧಿಕಾರಿಗಳು, ನಿರ್ಮಾಣ ಕಾರ್ಯಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಸಲ್ಲಿಸಲಾಗಿದ್ದು, ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಈ ಕುರಿತು ಗಾಲ್ಫ್ ಕ್ಲಬ್ನ ಅಧ್ಯಕ್ಷ ಅರುಣ್ ಕುಮಾರ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಹೈಕೋರ್ಟ್ ಆರ್ಡ್ರ್ ಆಗಿತ್ತು. ಹೈಕೋರ್ಟ್ ಆರ್ಡ್ರ್ ಪ್ರಕಾರ 321 ಪ್ರಕಾರ 321 KPC act ಪ್ರಕಾರ ನೋಟಿಸ್ ಕೊಟ್ಬಿಟ್ಟು ಅದನ್ನು ಏನು ಅದ್ರದ್ದು ಏನು ಲೀಗಲ್ಲ ಅಲ್ಲಿ ಇಲ್ಲೀಗಲ್ ಅಂತಂದ್ಬಿಟ್ಟು ಕೇಳಿದ್ದಾರೆ. ಅದನ್ನು ನೋಟಿಸ್ ಆದ ನೋಟಿಸ್ ಪ್ರಕಾರ ನಾವು ಅವ್ರಿಗೆ ಆನ್ಸರ್ ಮಾಡ್ತೀವಿ. ನಾವು
ಈಗ ಯಾವ ರೀತಿ ಅನಧಿಕೃತ ಅಂತ ಹೇಳ್ತಾ ಇದ್ದಾರೆ, ಹೇಗೆ ಅಂತ ಇದು ಅನಧಿಕೃತ ಕಟ್ಟಡ
ಸರ್, ಅಲ್ಲಿ ಅವರು ಏನು ಹೇಳ್ತಿದ್ದಾರೆ ಅಂದರೆ,
ಇನ್ನು ನಾವು ಅನ್ನೋದಕ್ಕೆ ನಾವು ಪರ್ಮಿಷನ್ ತಗೊಂಡಿದ್ದೀವಿ PWDಯಿಂದ permission ತಗೊಂಡಿದ್ದೀವಿ.
ಅಂತ ಹೇಗೆ PW permission ತಗೊಂಡು ಕಟ್ಟಿದ್ದಾರೆ,
ನಾನೀಗ 2-3 ತಿಂಗಳಾಯ್ತು ತಗೊಂಡು ಚಾರ್ಜು. ಮುಂಚೆ ಮಾಡ್ತಿದ್ದವರು ಪರ್ಮಿಷನ್ ತಗೊಂಡು ಇದನ್ನು ಶುರು ಮಾಡಿದ್ದಾರೆ PWDಯಿಂದ.
ಶುರು ಮಾಡಿ.
ಇದು ಲ್ಯಾಂಡ್ PWDದು, PWDಯಿಂದ ಪರ್ಮಿಷನ್ ತಗೊಂಡಿದ್ದಾರೆ.
ತೆರವು ಮಾಡಬೇಕು, ಇಲ್ಲ ಅಂತಂದರೆ ಕಾರ್ಪೊರೇಷನ್ ಬಂದು ತೆರವು ಮಾಡಿ ಅಲ್ಲಿಂದ
ಅದಕ್ಕೆ ನಾವು ಅಲ್ಲಿ ಆನ್ಸರ್ ಮಾಡ್ತೀವಿ ಅವರಿಗೆ. ಅವ್ರು ಡಾಕ್ಯುಮೆಂಟ್ ಕೇಳಿದರೆ ಡಾಕ್ಯುಮೆಂಟ್ ಕೊಡ್ತೀವಿ. ಆಮೇಲೆ ಅವ್ರು ಅದನ್ನು ತೀರ್ಮಾನ ತಗೊಳ್ತಾರೆ ಅವರು.
ಯಾವಾಗ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತೀವಿ?
ನಾವು ಇನ್ನೊಂದು 2-3 ದಿವಸದಲ್ಲಿ ನಾವು ಲೀಗಲ್ಲಿ ನಮ್ಮ ಇವ್ರ ಹತ್ರ ಕನ್ಸಲ್ಟ್ ಮಾಡಿ ಮಾಡಿ ನಾವು ಕೊಡ್ತೀವಿ.
ಎಲ್ಲ ಪೂರಕ ದಾಖಲೆಗಳಿದೆ ತಮ್ಮ ಹತ್ರ?
ಪೂರ ದಾಖಲೆ ಇದೆ, ಪರ್ಮಿಷನೇ ಇದೆ ನಮ್ಮದು.
ಯಾವಾಗ ತಗೊಂಡ್ರಿ ಸರ್ ಅದು?
ಎಕ್ಸಾಕ್ಟು ನನಗೆ ಗೊತ್ತಿಲ್ಲ, ನಾನು ಈ ವರ್ಷ ತಗೊಂಡಿರೋದ್ರಿಂದ 2 ಇಯರ್ಸ್ ಬ್ಯಾಕೇ ತಗೊಂಡಿದ್ದಾರೆ.
ಬಟ್ ಸುಮ್ಮನೆ ಯಾಕೆ ಈಗ ಅನುಮತಿ ತಗೊಂಡಿದ್ರು ಯಾಕೆ ನೋಟಿಸ್ ಜಾರಿ ಮಾಡಿದ್ದಾರೆ ಅಂತ?
ನೋಟಿಸು ಕಾರ್ಪೊರೇಷನಿಂದ ತಗೊಂಡಿಲ್ಲ ಅಂತ
ಅನುಮತಿನ ಕಾರ್ಪೊರೇಷನ್ ತಗೊಂಡಿಲ್ಲ.
ಆ ಕಾರ್ಪೊರೇಷನ್ಗೂ ಅವರು ಸಬ್ಮಿಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ನನಗೆ. ಪರ್ಮಿಷನ್ PWDಯಿಂದ ತಗೊಂಡಿರೋದು.
ಕಾರ್ಪೊರೇಷನ್ಗೆ ಅವ್ರು ಏನು ಕೇಳಿದ್ರು, ನೋಟಿಸ್ ಕೊಟ್ಟಿದ್ರು ಆ ಹಿಂದೆ, ಆ ನೋಟಿಸ್ಗೆ ಆನ್ಸರ್ ಮಾಡಿ ಏನೇನು ಡಾಕ್ಯುಮೆಂಟ್ ತಗೊಂಡಿದ್ದೀವಿ ಪಾಡಿ ಬಿಡಿ ಅಂತ ಅಂತಂದ್ಬಿಟ್ಟು ನಾವು ಕಳಿಸ್ಕೊಟ್ಟಿದ್ದೀವಿ ಅವ್ರಿಗೆ.
ಓಕೆ. ಅಲ್ಲ, ಕಾರ್ಪೊರೇಷನಿಂದ ಯಾಕೆ ನೀವು ಅನುಮತಿ ತಗೊಂಡಕ್ಕೆ ಏನೋ ಮಾಡ್ತಾರಾ ಹೇಗೆ?
ಇದು ಇದು ಏನು ಅಂದರೆ, ಅವರು PWDಗೆ ಅಪ್ರೋಚ್ ಮಾಡಿದಾಗ ನಾವು PWD ಲ್ಯಾಂಡಲ್ಲಿ ನಾವೇ ಕೊಡಬೇಕು, ನಮಗೆ ಇರೋದು ಪವರ್ಸು, ನಮ್ಮ PWD ಲ್ಯಾಂಡಲ್ಲಿ ಬೇರೆಯವ್ರು ಕೊಡೋಂಗಿಲ್ಲ ಅಂತಂದ್ಬಿಟ್ಟು ಹೇಳೋದಕ್ಕೆ ನಾವು PWDಗೆ ಅಪ್ರೋಚ್ ಮಾಡಿ PWDಯಿಂದ ತಗೊಂಡ್ವಿ.
ಮುಂದೆ ಈಗ ಕಾನೂನಾತ್ಮಕ ಹೋರಾಟ ಮಾಡ್ತೀರಾ ಅಂತ?
ಹಾಂ, ಏನಿದ್ರು ನಾವು ಸಬ್ಮಿಟ್ ಮಾಡ್ತೀವಿ. ಅವ್ರದ್ದು ಉತ್ತರ ನೋಡಿಕೊಂಡು ನಾವು ಎಲ್ಲರೂ ಕೂತು ಏನು ಡಿಸಿಷನ್ ತಗೊಳ್ತೀವಿ ಅದನ್ನು.
ಇನ್ನು ನಿರ್ಮಾಣ ಹಂತದಲ್ಲಿಯೇ mysuru ರೇಸ್ ಕ್ಲಬ್ ವತಿಯಿಂದ ನಗರ ಪಾಲಿಕೆ ಆಯುಕ್ತರಿಗೆ ಅನಧಿಕೃತ ನಿರ್ಮಾಣ ತಡೆಯುವಂತೆ ದೂರು ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಆಗ ನಗರ ಪಾಲಿಕೆ ಎಂಆರ್ಸಿಗೆ ಇಂತಹ ನಿರ್ಮಾಣ ಸ್ಥಗಿತಗೊಳಿಸುವಂತೆಯೂ ಹಾಲಿ ನಿರ್ಮಾಣ ತೆರವುಗೊಳಿಸುವಂತೆಯೂ ಎಂಆರ್ಸಿಗೆ ಸೂಚನೆಯನ್ನ ಪತ್ರವನ್ನ ಬರೆದು ಕೈತೊಳೆದುಕೊಂಡಿತ್ತು. ಈಗ ಕಟ್ಟಡ ಪೂರ್ಣಗೊಂಡಿದೆ, ಮತ್ತೆ ಇದನ್ನ ತೆರವುಗೊಳಿಸುವಂತೆ ಪಾಲಿಕೆಯು ಗಾಲ್ಫ್ ಕ್ಲಬ್ನ ಗೌರವ ಕಾರ್ಯದರ್ಶಿಗೆ ಗಡುವು ನೀಡದೆಯೇ ಕಾಟಾಚಾರಕ್ಕೆ ಸೂಚನೆಯನ್ನ ನೀಡಿದಂತಿದೆ. ಪಾಲಿಕೆಯ ಈ ರೀತಿಯ ಅಸಮರ್ಪಕ ನಿಲುವಿನಿಂದ ಅಕ್ರಮ ನಿರ್ಮಾಣಗಳು ನಿರಾತಂಕವಾಗಿ ಮುಂದುವರೆದಿದೆ.